ಸೊ ನೋಡಿ ಫ್ರೆಂಡ್ಸ್, ಅವ್ರ ಅಣ್ಣಂಗೆ ಯಾವ ತರ ಹೊಡಿತಿದ್ದಾಳೆ ಅಂತ ಅಂದ್ರೆ ನೋಡಿ, ಕ್ಯಾಮ್ರಾ ನೋಡಿ ಸುಮ್ನಾಗ್ತಾ ಇದ್ದಾಳೆ. ಅವ್ರ ಅಣ್ಣಂಗೆ ಫುಲ್ ತಲೆ ಕೂದ್ಲು ಹಿಡ್ಕೊಂಡು ಎಲ್ಲ ಎಳ್ದ್ ಹಾಕ್ತಿದ್ದಾಳೆ ಹಂಗೇನೆ. ಯಾವ ತರ ಎಳಿತಿದ್ಲು ಗೊತ್ತಾ ಅವಳು? ನೋಡಿ, ಕ್ಯಾಮ್ರಾ ಆನ್ ಇದೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾಳೆ ನೋಡಿ ಅವ್ರ ಅಣ್ಣಂಗೆ ಯಾವ ರೀತಿ ಅಂತ ಅಂದ್ರೆ ಎಲ್ಲ ಯಾವ ತರ ಹೊಡಿತಾಳೆ ಗೊತ್ತಾ ಫ್ರೆಂಡ್ಸ್. ಅವ್ರ ಅಣ್ಣನ ತಲೆ ಎಲ್ಲ ತರ್ದ್ ಹಾಕಿ ಒಡೆದ್ ಹಾಕಿ ಬಡ್ದಿಕ್ತಾಳೆ ಹಂಗೇನೆ. ನೋಡಿ, ಇಲ್ಲಿ ಫೋನಲ್ಲಿ ನಾನು ಹಿಡಿತಾ ಇದ್ದೀನಿ ವಿಡಿಯೋ ಅಂತ ಹೇಳ್ಬಿಟ್ಟು ಯಾವ ಥರ ಆಡ್ತಿದ್ದಾಳೆ. ಮರ್ಮ ಕೈ ಹಾಕು, ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತು ಅವಳಿಗೆ. ಸೊ ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ಗೆ ಹೊಸಬ್ರಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವಳ ತುಂಟಾಟಗಳನ್ನ ಆಗಲೇ ನಾನು ಕ್ಯಾಮ್ರಾ ಹಿಡಿತಾ ಇದ್ದೀನಿ ಅಂತ ಗೊತ್ತಾಗಿ ಈ ರೀತಿ ಆಡ್ತಿದ್ದಾಳೆ. ಆಗಲೇ ನೋಡಬೇಕಾಗಿತ್ತು, ಫೋನ್ ಇರಲಿಲ್ಲ, ಅವನಿಗೆ ಏನು ಪರಿಸ್ಥಿತಿ ಮಾಡ್ತಾಯಿದ್ಲು ಅವ್ರ ಅಣ್ಣಂಗೆ ಅಂತ ಹೇಳಿ. ನೋಡಿ ಯಾವ ರೀತಿ ಆಡ್ತಿದ್ದಾಳೆ ಅವ್ರ ಅಣ್ಣನ ಮೇಲೆ, ಯಾವ ರೀತಿ. ಅವ್ರ ಪಪ್ಪ ಬಂದರು ಕೆಲಸದಿಂದ, ನೋಡಿದ್ಲೀಗ. ಇದು ಇವತ್ತು ಇಂಜೆಕ್ಷನ್ ಹಾಕ್ಸಿದ್ದೀನಿ, 3 ಇಂಜೆಕ್ಷನ್ ಹಾಕಿಸ್ಕೊಂಡ್ ಬಂದಿದ್ದೀನಿ. ಜ್ವರ ಬರಬೇಕಾಗಿತ್ತು, ದೇವ್ರ ದಯದಿಂದ ಜ್ವರ ಬಂದಿಲ್ಲ. ಆಟ ಆಡ್ತಾ ಇದ್ದಾಳೆ ಅವ್ರ ಅಣ್ಣನ ಜೊತೆ.
ಅಮ್ಮ ಎಂದಕ್ಕ?
ಯಾಕೆ ಹೆಂಗೆ ಆಡ್ತಿದ್ದಾಳೆ ನೋಡಿ. ಅವ್ರ ಅಣ್ಣ ಅಂದ್ರೆ ತುಂಬ ಇಷ್ಟಪಟ್ಟು ಆಟ ಆಡ್ತಾಳೆ.
ಹ್ಮ್ ಹ್ಮ್ ಹ್ಮ್.
ಸೊ ನಿಮ್ಮ ಮನೇಲಿ ಅಣ್ಣ ತಂಗಿ ಇದೇ ರೀತಿ ಆಟ ಆಡ್ತಾರಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್ ನಮಗೆ. ಅವಳಿಗೆ ಇವತ್ತು ಪ್ಯಾಂಪರ್ಸಲ್ಲೇ ಬಿಟ್ಟಿದ್ದೀನಿ, ಇಂಜೆಕ್ಷನ್ ಹಾಕ್ಸಿದ್ದೀನಿ. 9 ತಿಂಗಳದು ಇಂಜೆಕ್ಷನ್, 3 ಇಂಜೆಕ್ಷನ್ ಹಾಕ್ಸಿದ್ದೀನಿ. ಕೈಗೆ ಇಲ್ಲಿ ಮಾರ್ಕ್ ಆಗಿದೆ ನೋಡಿ, ರಟ್ಟೆ ಮೇಲೆ ನೋಡಿ, ಇದು ಮಾರ್ಕು ಆಗಿದೆ.
ನಮ್ಗಿಂತ ಜಾಸ್ತಿ ಇಷ್ಟಪಡ್ತಾಳೆ ಅಣ್ಣಂಗೆ. ಯಾನ್ ಚೂ ಮಾಮಣಿ ನೋಡಿ ನೋಡಿ ಏನೇನು ಆಟ ಆಡ್ತಿದ್ದಾಳೆ ನೋಡಿ. ವೇಲ್ ತಗೊಂಡು ಅವ್ರ ಅಣ್ಣಂಗೆ ಹಾಕ್ತಾ ಇರೋದು ಮಖದ ಮೇಲೆ. ಯಾವ ರೀತಿ ಆಟ ಆಡ್ತಿದ್ದಾಳೆ ನೋಡಿ. ಅವ್ರ ಮಖದ ಮೇಲೆ ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲಿಂದ ಕೆನೆ ಕಚ್ತಿದ್ದಾಳೆ ನೋಡಿ. ಯಾವ ರೀತಿ ಆಡ್ತಿದ್ದಾಳೆ ನೋಡಿ. ಎತ್ತೋದು ಮತ್ತು ನೋಡೋದು ಅಣ್ಣಂಗೆ.
<laughs>
ಸೊ thank you friends, ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೊಸಬ್ರು ಯಾರಾದರೂ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು.
ಯಾವ ಸೊ ನೋಡಿ ಫ್ರೆಂಡ್ಸ್, ಇದು ಇಂಜೆಕ್ಷನ್ ನಾನು ಹಾಕ್ಸಿದ ಮೇಲೆ 3 ಇಂಜೆಕ್ಷನ್ ಏನಿದೆ ಅವಳಿಗೆ ಹಾಕ್ಸಿದ ಮೇಲೆ ಒಂದು ದಿನ ಆದ್ಮೇಲೆ ಆಟ ಆಡ್ತಾ ಇದ್ದಾಳೆ ಈ ರೀತಿ. ಅವಳಿಗೆ ಒನ್ ಟೈಮು ಒಂದ್ ಚೂರು ಕೂಡ ಜ್ವರ ಏನು ಬರಲಿಲ್ಲ. 1 ಅವರಿಗೆ ಮಾತ್ರ ಅವಳು ಸೈಲೆಂಟ್ ಆಗಿದ್ಲು ಅಷ್ಟೇ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ ನೋಡಿ, ಸೂಜಿ ಹಾಕಿರುವಂತ ಜಾಗ ಇದು. ಮತ್ತೆ ಈ ಕಡೆ ಒಂದು ಹಾಕಿದ್ದಾರೆ, ಈ ರಟ್ಟೆ ಮೇಲೂ ಕೂಡ ಮಾರ್ಕ್ ಇದೆ ನೋಡಿ, ನೋಡ್ತಾ ಇದ್ದೀರಲ್ಲ ಇದು. ಮತ್ತೆ ಇನ್ನೊಂದು ಈ ಕಡೆ ತೊಡೆಗೆ ಹಾಕಿದ್ದಾರೆ. ಆದ್ರೂ ಕೂಡ ನನ್ನ ಮಗಳಿಗೆ ದೇವ್ರ ದಯದಿಂದ ಯಾವ ತರ ನೋವಿಲ್ಲ. ಅಂದ್ರೆ ನಾನು ಅವಳಿಗೆ ಮಾಡಿದಂತ ಒಂದು ಇದಿದೆಯಲ್ಲ, ಅದ್ರಲ್ಲಿ ಅವಳಿಗೆ ನೋವು ಕಡಿಮೆ ಆಗಿದೆ ಅಂತ ಅನ್ಸುತ್ತೆ ನನಗೆ. ನಾನು ಐಸ್ ಟ್ಯೂಬ್ ಏನಿದೆ ಅದು ಬಟ್ಟೆಯಲ್ಲಿ ಹಾಕೊಂಡ್ಬಿಟ್ಟು ನೀಟಾಗಿ ಪ್ರೆಸ್ ಮಾಡಿ ಚೆನ್ನಾಗಿ ಅವಳಿಗೆ ತಣ್ಣೀರ್ ಬಟ್ಟೆಯನ್ನ ಹಾಕಿದ್ದೆ. ಹಾಗಾಗಿ ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅವಳು. ನೋಡಿ, ಕೈ ಕಾಲು ಕೂಡ ಚೆನ್ನಾಗಿ ಆಟ ಆಡಿಸ್ತಿದ್ದಾಳೆ, ಚೆನ್ನಾಗಿ ಆಟ ಆಡ್ತಿದ್ದಾಳೆ ಫ್ರೆಂಡ್ಸ್. ಅವಳು ಇಂಜೆಕ್ಷನ್ ಹಾಕಿದ್ 1 ಅವರ್ ಆದ್ಮೇಲೆ ಮನೆ ಕಂಡು ಎದ್ಮೇಲೆ ಅವ್ರ ಅಣ್ಣನ ಜೊತೆ ಕೂಡ ಚೆನ್ನಾಗಿ ಆಟ ಆಡಿದ್ಲು, ಅದು ಕೂಡ ನೀವು ನೋಡಿರ್ಬೋದು. ಸೊ ಇದು ಮಾರನೇ ದಿವಸ, ಇನ್ನ ನಾನು ಅವಳಿಗೆ ನೀರ್ ಹಾಕಿಲ್ಲ, ಬೆಳಿಗ್ಗೆನೆ ಎದ್ದು ಆಟ ಆಡ್ತಾ ಇದ್ದಾಳೆ. ಲೇ ಬೇಟ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಎಲ್ಲ ಮಕ್ಕಳು ಇದೇ ರೀತಿ ಚೆನ್ನಾಗಿರ್ಲಿ ಅಂತ ಕೂಡ ನಾನು ಕೇಳ್ಕೊಂತೀನಿ ಆಕ್ಟಿವೇಶನ್ ಆಗಿ. ಯಾಕೆ ಅಂತ ಅಂದ್ರೆ ಹೋದ್ ಸತಿ ಹಾಕ್ಸಿದಂತ ಇಂಜೆಕ್ಷನ್ ಅಲ್ಲಿ 5 ದಿವಸ ಅವಳಿಗೆ ಜ್ವರ ಬಂದು ನಮ್ಮ ಮನೇಲಿ ನಾವು ತುಂಬಾನೇ ದುಃಖ ಪಟ್ಟಿದ್ದೋ. ಅದೇ ರೀತಿ ಈ ಸಲಿನೂ ಆಗುತ್ತೆ ಅಂತ ನಾವು ಅನ್ಕೊಂಡಿದ್ದೋ, ಆದ್ರೆ ಫುಲ್ ಆಪೋಸಿಟ್. ಅದೇ 3 ಇಂಜೆಕ್ಷನ್ ಹಾಕಿದ್ರು ಕೂಡ ಅವಳಿಗೆ ಏನು ಅವಳು ಇದು ಮಾಡ್ಕೊಂತ ಇಲ್ಲ. ಕೈಕಾಲು ನೋಡಿ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾಳೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಬೈಟ್ ಮಾ ದೇಖೆ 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 ದಾದಾಬು ದಾದಾಬು ಫೋನ್ ಕರಿಂದಾಗ ದಾದಾಬು. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಆಟ ಆಡ್ತಿದ್ದಾಳೆ ನನ್ನ ಮಗಳು.
करी ताला खरे करी जाओ।
ಜುಫ್ರಾ ತಾವು ತಾಕದಾಶು ಹಪ್ಪೋಲಿ. ನೋಡಿ ಅವ್ರ ಅಣ್ಣನ ಹತ್ರನೂ ನನ್ನ ಕಣ್ಣು ಮುಂದೆ ಕಂಡ್ರೆ ಸಾಕು, ಯಾರು ಬೇಡ ಸದ್ಯಕ್ಕೆ. ನೋಡಿ ನನ್ನ ಹತ್ರ ಬರಕ್ಕೆ ಜಗ್ತಾ ಇದ್ದಾಳೆ. ನಾನು ಅಡುಗೆ ಮಾಡ್ತಾ ಇದ್ದೀನಿ, ಬೆಳಿಗ್ಗೆನೆ ತಿಂಡಿ ಮಾಡಬೇಕು, ಹಾಗಾಗಿ ಅವ್ರ ಅಣ್ಣನ ಜೊತೆ ಇದ್ದಾಳೆ. ಅವ್ರ ಅಣ್ಣನೂ ಕೂಡ ಯೂನಿಫಾರ್ಮ್ ಹಾಕಿ ಸ್ಕೂಲಿಗೆ ರೆಡಿ ಆಗಿದ್ದಾನೆ. ಬೇಗ ಬೇಗ ತಿಂಡಿ ಮಾಡಬೇಕು ಅಮ್ಮ. ಆಮೇಲೆ ಇವಳಿಗೆ ನೋಡ್ತೀನಿ, ಆದ್ರೆ ಸ್ನಾನ ಮಾಡಿಸ್ತೀನಿ. ಕೇಳ್ಕೋಬೇಕು ಅದ್ರ ಬಗ್ಗೆ, ನಾನು ಕೇಳಲಿಲ್ಲ ಸ್ನಾನ ಮಾಡಿಸ್ಬೇಕೋ ಇಲ್ವೋ ಅಂತ ಹೇಳಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ.